ದೇಶ ಸೇವೆ ಮುಗಿಸಿ ತಾಯ್ನಾಡಿಗೆ ಮರಳಿದ ಯೋಧನಿಗೆ ಅದ್ದೂರಿ ಸ್ವಾಗತ. ದೇಶದ ಗಡಿಯಲ್ಲಿ ಸೈನಿಕನಾಗಿ ಸೇವೆ ಸಲ್ಲಿಸಿ ಹುಟ್ಟೂರಿಗೆ ವಾಪಸಾದ ಸೈನಿಕನಿಗೆ ಇಡೀ ಊರೇ ಹೂಮಳೆಗೆರೆದು ಸ್ವಾಗತ ಕೋರಿತು. ಅದ್ದೂರಿ ಮೆರವಣಿಗೆ ನಡೆಸಿ ಹಬ್ಬವನ್ನೇ ಆಚರಿಸಿತು. ಎಲ್ಲೆಂದರಲ್ಲಿ ರಾರಾಜಿಸುತ್ತಿರುವ ತ್ರಿವರ್ಣ ಧ್ವಜಗಳು, ವಂದೇ ಮಾತರಂ ಎಂದು ಘೋಷಣೆ ಕೂಗುತ್ತಿರುವ ಯುವಕರು, ತೆರೆದ ವಾಹನದಲ್ಲಿ ಜನರತ್ತ ಕೈಬೀಸುತ್ತಿರುವ ವೀರಯೋಧ. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಪಡಸಾವಳಿ ಗ್ರಾಮದಲ್ಲಿ. 40 ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿ ತವರಿಗೆ ವಾಪಸ್ಸಾದ ವೀರ ಯೋಧ ಸಿದ್ದರಾಮ ಮುನ್ನೊಳಿ ಅವರನ್ನು ಗ್ರಾಮಸ್ಥರೆಲ್ಲ ಸೇರಿ ಅದ್ದೂರಿಯಾಗಿ ಸ್ವಾಗತಿಸಿದರು. ನಗರದ ತುಂಬೆಲ್ಲ ತೆರೆದ ವಾಹನದಲ್ಲಿ ಭವ್ಯ ಮೆರವಣಿಗೆ ನಡೆಸಿ ದೇಶಾಭಿಮಾನ ಮೆರೆದ್ರು. ಆಳಂದ ತಾಲೂಕಿನ ಮಾಜಿ ಶಾಸಕರಾದ ಸುಭಾಷ್ ಆರ್ ಗುತ್ತೇದಾರ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಮೇಲೆ ಆಸೀನರಾದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಬಳಿಕ ನಡೆದ ಸಮಾರಂಭದಲ್ಲಿ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್, ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯರು, ಮಾಜಿ ಸೈನಿಕರು, ಗ್ರಾಮದ ಗಣ್ಯರು ಭಾಗವಹಿಸಿ ನಿವೃತ್ತ ಯೋಧ ಸಿದ್ದರಾಮ ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಮನೆಯಲ್ಲಿ ಅದೆಷ್ಟೇ ಕಷ್ಟ ಇದ್ದರೂ ಸಹ ನನಗೆ ದೇಶ ಸೇವೆಯೇ ಮುಖ್ಯ ಎಂದು ಯೋಧ ಸಿದ್ದರಾಮ ಅವರು ಛಲ ಬಿಡದೆ 40 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ದೇಶದ ನಾನಾ ಭಾಗಗಳಲ್ಲಿ ಕರ್ತವ್ಯ ನಿರ್ವಹಿಸಿ ರಾಷ್ಟ್ರಪತಿ ಪದಕವನ್ನು ಪಡೆದು ಸೈ ಎನಿಸಿಕೊಳ್ಳುವ ಮೂಲಕ ಯುವಕರಿಗೆ ಮಾದರಿಯಾಗಿದ್ದಾರೆ.
ನಾವು ಸ್ವತಂತ್ರ ಭಾರತದಲ್ಲಿ ಜೀವಿಸುತ್ತಿರಬೇಕಾದ್ರೆ, ನಮ್ಮ ದೇಶದ ಧ್ವಜ ಹಾರಾಡಬೇಕಾದ್ರೆ ಅಂತ ವೀರ ಸೈನಿಕನನ್ನು ನಾವು ಇಂದು ನೆನೆಯಲೇಬೇಕು. ಆ ಒಂದು ಸೈನಿಕನ ಆಸೆಗಳನ್ನು, ಉದ್ದೇಶಗಳನ್ನು ಈಡೇರಿಸುತ್ತಿರುವ ಮುಂದಿನ ಭಾಗವೇ ನಮ್ಮ ದೇಶದ ನಿಜ ಸೈನಿಕರೆಂದು ಹೇಳಿದರೆ ತಪ್ಪಾಗಲಾರದು. ಅಂತ ಒಂದು ಕಾರ್ಯಕ್ರಮವನ್ನು ಈ ಗ್ರಾಮದಲ್ಲಿ ನೆರವೇರಬೇಕಾದರೆ ಕಾರಣೀಭೂತರು ನಮ್ಮ ಸಿದ್ದರಾಮ್ ಹನುಮಂತರಾಯ್ ಮುನ್ನೋಳಿ. ಇವರು ನಿಮ್ಮ ಗ್ರಾಮದ ವೀರಪುತ್ರ. ಇಂಥ ಒಂದು ಮಹಾನ್ ವೀರಪುತ್ರನ ಕಿರು ಪರಿಚಯ ಮಾಡಬೇಕಂದ್ರೆ ಶಬ್ದಗಳು ಸಾಲದವು. ಯಾಕಂದ್ರೆ ನಮ್ಮ ದೇಶದ ನಿಜ ಆಸ್ತಿ ವೀರ ಸೈನಿಕ ಅಥವಾ ರೈತ. ಸಿದ್ದರಾಮ್ ಮುನ್ನೋಳಿಯವರು ಇದೇ ಗ್ರಾಮದ ಕೃಷಿ ಕುಟುಂಬದ ಶ್ರೀ ಹನುಮಂತರಾಯ್ ಹಾಗೂ ಶ್ರೀಮತಿ ಸುಶೀಲಾಬೇರವರ ಉದರದಿಂದ ಐದು ಸೋದರರು ಹಾಗೂ ಒಬ್ಬಳ ಸೋದರಿಯರಲ್ಲಿ ಎರಡನೇ ಮಗುವಾಗಿ ಜನಿಸಿದರು. ಇವರು 1985ರಲ್ಲಿ 12ನೇ ತರಗತಿ ಓದುತ್ತಿರುವಾಗಲೇ ತಮ್ಮ ಮುಂದಿನ ಭವಿಷ್ಯ ಏನು ಮಾಡಬೇಕೆಂದು ಯೋಚಿಸುತ್ತಿರುವಾಗಲೇ ಇವರಿಗೆ ಯಾವ ರೀತಿಯೂ ಆ ಕಾಲದಲ್ಲಿ ಈಗಿನಂತೆ ಫೋನ್ಗಳಿಲ್ಲ, ಮಾಧ್ಯಮಗಳಿರಲಿಲ್ಲ. ಅಂತ ಒಂದು ಕಾಲದಲ್ಲಿ ಇವರಿಗೆ ರಾಯಚೂರಿನಲ್ಲಿ ಮಿಲಿಟರಿಯಲ್ಲಿ ಭರ್ತಿ ಒಂದು ಆಯೋಜನೆ ಇದೆ ಎಂದು ತಿಳಿದುಕೊಂಡಾಗ ಅವರು ಅಲ್ಲಿಗೆ ಹೋದರಂತೆ.
ದಿನನಿತ್ಯದ ಜೀವನದಲ್ಲಿ ಸೈನಿಕರು ತಮ್ಮ ಮನೆ, ಮಠ, ತಂದೆ ತಾಯಿ, ಆತ್ಮೀಯ ಮಿತ್ರರು, ಪ್ರತಿಯೊಂದು ಬಂಧು ಬಳಗವನ್ನು ಬಿಟ್ಟು ಒಂದು 4 ದಿವಸ ಬಿಟ್ಟರೆ "Miss you papa, miss you darling, miss you dear" ಅಂತ ನಾವೀಗ ವಾಟ್ಸಪ್ನಲ್ಲಿ ಸಂದೇಶವನ್ನು ಕಳಿಸ್ತಾ ಇರ್ತೀವಿ. ಆದರೆ ಇಂತಹ ದಿನಮಾನಗಳಲ್ಲಿ 40 ವರ್ಷಗಳ ದೇಶದ ಗಡಿಯಲ್ಲಿ ನಿಂತು ಬಿಸಿಲು, ಮಳೆ, ಚಳಿ ಎನ್ನದೆ ನಿಸ್ವಾರ್ಥ ಸೇವೆ ಮಾಡಿ ಇಂತಹ ಒಂದು ತಾಯ್ನಾಡಿಗೆ ವಾಪಸ್ ಬಂದಿರತಕ್ಕಂಥ ಹೆಮ್ಮೆಯ ಯೋಧ ಸಿದ್ದಾರಾಮ್ ಮುನ್ನೋಳಿ ಅವರು. ಸೇವೆಯೇ ಪರಮ ಕರ್ತವ್ಯ ಎನ್ನುತ್ತಾ ದೇಶದ ಬಗ್ಗೆ ಅಪಾರ ಕಾಳಜಿ ವಹಿಸಿಕೊಂಡು ಸಮಾಜದ ರಕ್ಷಣೆಗಾಗಿ ತನ್ನೆಲ್ಲ ಬದುಕಿನ ಸಾಮರಸ್ಯದ ಸಂತಸದ ದಿನಗಳನ್ನು ಅದೆಲ್ಲ ಕತ್ತಲದ ಗಡಿಭಾಗಗಳಲ್ಲಿ ನಿಂತು ನಿಮ್ಮೆಲ್ಲರಿಗೂ ಬೆಳಕು ಕೊಡುವುದರಿಂದ ಸೈನಿಕರಲ್ಲೊಬ್ಬರಾದರು ಸಿದ್ದಾರಾಮ್ ಹನುಮಂತರಾಯ ಮುನ್ನೋಳಿಯವರು.
ಇವತ್ತು ಬಹಳ ಹೆಮ್ಮೆ ಅನ್ನಿಸ್ತಿದೆ. ಸಿದ್ದಾರಾಮ್ ಮುನೋಳೆ ಅವರು 40 ವರ್ಷ ಸೇವೆ ಮಾಡಿ ಇವತ್ತ ಪಡ್ಸಾವಳಿ ಗ್ರಾಮಕ್ಕೆ ಬಂದಿದ್ದಾರೆ, ತಮ್ಮ ಊರಿಗೆ ಬಂದಿದ್ದಾರೆ. ಇವತ್ತು ನಾವು ಅವರಿಗೆ ಅಭಿಮಾನದಿಂದ ಇವತ್ತ ಸ್ವಾಗತ ಮಾಡಿ ಸಿದ್ದಾರಾಮ್ ಮುನೋಳೆ ಅವರನ್ನ ಮತ್ತು ಮಾಜಿ ಸೈನಿಕರನ್ನ ನಾನೊಂದು ಸಲ್ಯೂಟ್ ಅವರಿಗೆ ಕೊಡ್ತಾ ಇದ್ದೇನೆ. ಇಲ್ಲಿವರೆಗೆ ಮಲ್ಶೆಟ್ಟಿ ಅವರು ಮತ್ತು ಇತರರು ಮಾತಾಡಿದ್ರು, ಸೈನಿಕ ಜೀವನ ಯಾವ ರೀತಿ ಇರ್ತದೆ ಅಂತ. ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ನಾವು MLA tour ಹೋದಾಗ ಚೈನಾ ಬಾರ್ಡ್ರಿಗೆ ಹೋಗಿದ್ದೆವು. ಚೈನಾ ಬಾರ್ಡ್ರಿಗೆ ಹೋಗಿ ಅಲ್ಲಿ ನಮ್ಮ ಸೈನಿಕರನ್ನ ಮಾತಾಡಿ ನೋಡಿದ್ರೆ ಅವರು ಬೇಚೈನಿ ಇರ್ತಿದ್ರು. ಒಂದು ಸುಮ್ಮ ಗಳಿಗೆನೂ ಕೂಡ ಅವರು ಆರಾಮ ಸಮಾಧಾನದಿಂದ ಇರಲ್ಲ. ಯಾಕಂದ್ರೆ ಬಾರ್ಡ್ರ್, ಚೈನಾ ಬಾರ್ಡ್ರ್ ಯಾವಾಗ ಏನಾಗ್ತದೋ ಹೇಳೋಕ್ಕಾಗಲ್ಲ. ಅಂತ ಒಂದು ಬರೇ ನಮ್ಮದು ಬೇರೆ ಬೇರೆ ದಂಧದಾಗ, ಬೇರೆ ಬೇರೆ ಇದ್ರಾಗ ಯಾವಾಗಾರೆ ಒಂದು ಸಾರಿ ಟೆನ್ಷನ್ ಆಗ್ಬೋದು, ಯಾವಾಗಾರೆ ಬೇಚೈನ್ ಆಗ್ಬೋದು. ಆದ್ರೆ 40 ವರ್ಷ ಪೂರಾ ಅವರು ಬೇಚೈನ್ ಇರ್ತಾರೆ. ಯಾಕಂದ್ರೆ ದಿನಾಲೂ ಅವ್ರು ಡ್ಯೂಟಿ ಮಾಡೋ ಮುಂದೆ ಇವತ್ತು ಭಾಳ ಇದ್ರದಿಂದ ಮಾಡ್ಬೇಕಾಗ್ತದ. ಯಾವಾಗ ಏನಾಗ್ತದೋ ಹೇಳಕ್ಕಾಗಲ್ಲ. ಒಂದ್ಸಲ ಕಾಶ್ಮೀರಕ್ಕೂ ಕೂಡ ನಾವು ಹೋಗಿದ್ದೆವು.
ಅಲ್ಲಿ ನಮ್ಮ ಕರ್ನಾಟಕದವ್ರನ್ನು ಕೂಡ ಮಿಲ್ಟ್ರಿದಾಗ ಇದ್ದವ್ರು ಸಿಕ್ಕಿರು. ಅವ್ರು ಸರಿ ಮಾತಾಡಿದೆವು ನಾವು. ಅವ್ರು ಹೇಳಿದ್ರು, ಯಾವಾಗ ಏನು ಫೋನ್ ಬರ್ತದೋ ಏನಾಗ್ತದೋ ನಮ್ಗೆ ಹೇಳೋಕ್ಕಾಗಲ್ಲ, ರಾತ್ರಿ ನಾವು ನಿದ್ದೆ ಮಾಡ್ತೇವೆ ಅಂಬೋದನ್ನು ನಮ್ಗೆ ಇದು ಇರಲ್ಲ. ಬಂದು ಫೋನ್ ಬಂತು, ಇಂಥ ಮನ್ಯಾಗ ಆತಂಕವಾದಿಗಳು ಇದ್ದಾರಂತಂದ್ರೆ ನಾವು ಎಲ್ಲರೂ ಓಡಿ ಹೋಗ್ಬೇಕಾಗ್ಯದ, ಆ ಆತಂಕವಾದಿಗಳನ್ನು ಎದುರಿಸ್ಬೇಕಾಗ್ಯದ. ಏನು ಇವ್ರಿಗೆ ಹತ್ತದ ಗುಂಡೋ ಏನು ಅವ್ರಿಗೆ ಹತ್ತದ ಗುಂಡೋ, ಯಾವಾಗ ಏನಾಗ್ತದ ಸೈನಿಕರಿಗೆ ಹೇಳೋಕ್ಕಾಗಲ್ಲ. ಅಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಇವರು 40 ವರ್ಷ ಇವತ್ತು ಮಾಜಿ ಸೈನಿಕರು ಇವತ್ತು ಆ ಕೆಲಸ ಮಾಡಿ ಮತ್ತೆ ಮರಳಿ ಬಂದಾರಂದ್ರೆ ಇದು ಭಾಳ ಗ್ರೇಟ್ ಅಂತ ಅನ್ಕಿಸಿಂದ ನಾನು ಇಲ್ಲಿ ಹೇಳ್ಬೋದು.
ಪಡಸಾವಳಿ ಗ್ರಾಮದ ಮುನ್ನೋಳಿ ಮನೆತನದ ಶ್ರೀ ಸಿದ್ದರಾಮ್ ಹನುಮಂತರಾವ್ ಮುನ್ನೋಳಿ ಇವರ 40 ವರ್ಷದ ಜವಾನ ಸೇವೆಯನ್ನ ಮಾಡಿ ಇವತ್ತವರು ಪುನರ್ಜನ್ಮವನ್ನು ಹೊಂದಿ ಪಡಸಾವಳಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಸ್ವಾಗತಿಸುವ ಕಾರ್ಯಕ್ರಮದ ನಮ್ಮ ಗ್ರಾಮದಲ್ಲಿ ಪಡಸಾವಳಿ ಗ್ರಾಮ ಅಂತಂದ್ರೆ ಸಾಮಾನ್ಯ ಅಲ್ಲ. ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಒಂದು ಎಲ್ಲಾ ಕ್ಷೇತ್ರದಲ್ಲಿ ಬೆಳೆತಕ್ಕಂಥ ಗ್ರಾಮ ಯಾವುದ್ರಿಂದ ಪಡಸಾವಳಿ ಗ್ರಾಮ ಅಂತಕ್ಕಂಥ ಮಾತನ್ನು ಇವತ್ತೆಲ್ಲ ಕೈ ಎತ್ತಿ ಹೇಳ್ತಾ ಇದ್ದಾವೆ. ಎಲ್ಲಾ ಕ್ಷೇತ್ರಗಳಲ್ಲಿ, ಒಂದೇ ಕ್ಷೇತ್ರ ಅಂತಿಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಸೈನಿಕ ಕ್ಷೇತ್ರ ಆಗಿರ್ಬೋದು, ಇವತ್ತು ಕೆಬಿ ಕ್ಷೇತ್ರದಲ್ಲಿ ಕೂಡ ಬಾಬು ಕೂಡ ಕೋರೆ ಬಾಬಾ ತಿಳ್ಕೊಂಡು ಇವತ್ತು ಒಬ್ಬ ಯುವಕ ಇವತ್ತು ಆತ ಇಡೀ ಬೆಂಗಳೂರ ಪರ್ಯಂತ ನಮ್ಮ ಯುವಕರನ್ನು ಎತ್ತಿರ್ತಕ್ಕಂಥ ವ್ಯಕ್ತಿ ಇದ್ದು ಅವ್ರು ಬಾಬು ಕೋರೆಯವರು ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೇನೆ. ಇನ್ನು ವಿಶೇಷವಾಗಿ ನಮ್ಮ ತೀರ್ಥಿಯವರು, ಇವರೊಂದು ಹೆಸರು ಎಲ್ಲ ಹೆಸರಕ್ಕಾಗಲ್ಲ, ಅಪ್ಪ ತೀರ್ಥಿಯವರು ಒಬ್ಬ ಶಿಕ್ಷಕ. ಇವತ್ತು ತೀರ್ಥಿಯವರ ಮಂಥನ ಅಂದ್ರೆ ಶಿಕ್ಷಣದಲ್ಲಿ ಮುಂದಿರ್ತಕ್ಕಂಥ ಮಂಥನ ತೀರ್ಥಿಯವರ ಮಂಥನ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ನಾನು ಹೇಳ್ತಾ ಇದ್ದೇನೆ. ಅನೇಕ ನಮ್ಮ ಕೋಳಿ ಮಂಥನದಲ್ಲಿ ಧರ್ಮರಾಯ ಕೂಡ ಹೇಳಿದ್ರು. ಅನೇಕರು ನಮ್ಮ ಗ್ರಾಮದಲ್ಲಿ ಒಬ್ಬ ಅನೇಕ ಮುಂಚೂಣಿಯಾಗಿ ಬಂದಿರ್ತಕ್ಕಂಥ ನಮ್ಮ ಗ್ರಾಮದ ಪಡಸಾವಳಿ ಗ್ರಾಮದ ಹೆಸರನ್ನ ಒಂದು ಮಾತು ಹೇಳ್ತಾರೆ. ನಮ್ಮ ಪಡಸಾವಳಿ ಪಡಸಾವಳಿ ಹೆಸರಿರಲಿಲ್ಲ, ಪಟ್ಟಶಾಲೆ ಅಂತಿತ್ತು. ಪಟ್ಟಶಾಲೆ ಅಂದ್ರೆ ಎಲ್ಲಾ ಗ್ರಾಮಕ್ಕೆ ಇಡೀ ನಮ್ಮ ಭಾಗದಲ್ಲಿ ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ ಎಲ್ಲಾದರೂ ಶಿಕ್ಷಣವನ್ನು ಕಲಿಬೇಕಾಗಿತ್ತಂದ್ರೆ ಪಡಸಾವಳಿ ಗ್ರಾಮಕ್ಕೆ ಬರಬೇಕು. ಅದಕ್ಕೆ ಈಗ ಪಟ್ಟಶಾಲೆ ಅಂತಕ್ಕಂಥ ಹೆಸರಿತ್ತು, ಈಗ ಪಡಸಾವಳಿ ಅಂತ ಆಗಿದೆ. ಅಂತ ಒಂದು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಸಿದ್ದರಾಮ ಮುನ್ನೋಳಿಯವರು ಪುಣ್ಯ ಮನೆತನ, ಮುನ್ನೋಳರ ಮನೆತನ.
ಇವತ್ತಿನ ಈ ಸಮಾರಂಭವನ್ನು ನೋಡಿ ನನಗೆ ಮಾತೆ ಬರದಂತೆ ಆಗಿದೆ. ಏಕೆಂದರೆ ನಿಮ್ಮೆಲ್ಲ ದೇಶ ಪ್ರೇಮ ಕಂಡು ನಾನು ಮೂಕಸ್ಮಿತನಾಗಿರುತ್ತೇನೆ. ನಿಮ್ಮ ಈ ದೇಶ ಪ್ರೇಮ ನಾನು ಮನೆ ಬಿಟ್ಟು ದೇಶ ಸೇವೆ ಮಾಡಿದ್ದಕ್ಕಿಂತ ಹೆಚ್ಚು ಅಂದರೆ ಅಸಹ್ಯವಾಗಲಿಕ್ಕಿಲ್ಲ. ನಿಮ್ಮ ಈ ಮಾತೃ ಸೇವೆ ನನ್ನ 39 ವರ್ಷದ ನೋವು ದೂರ ಮಾಡಿದೆ. ನೀವು ನನಗಾಗಿ ಹಾಗೂ ನನ್ನ ಸೈನಿಕ ಬಂಧುಗಳಿಗೆ ಮಾಡುತ್ತಿರುವ ಈ ಕೆಲಸ ನೋಡಿದರೆ ನಾನು ಈ ಪಡಸಾವಳಿ ಗ್ರಾಮದಲ್ಲಿ ಹುಟ್ಟಿದ್ದು ಸಾರ್ಥಕ ಅನಿಸುತ್ತದೆ.
ತಮ್ಮ ಈ ಅಮೋಘ ಕಾರ್ಯಕ್ರಮ ನನ್ನ ದೇಶದ ಆಸ್ತಿಯಾದ ಯುವಕ ಯುವತಿಯರಿಗೆ ಸೇನೆಗೆ ಸೇರಿ ದೇಶ ಸೇವೆ ಸಲ್ಲಿಸಲು ಸ್ಫೂರ್ತಿ ತುಂಬುವಂತೆ ಎಂದರೆ ತಪ್ಪಾಗಿರಲಿಲ್ಲ. ಬಂಧುಗಳೇ, ನಾನು ನಿಮ್ಮೆಲ್ಲರನ್ನು, ನನ್ನ ಕುಟುಂಬವನ್ನು ಆಗಲಿ ದೇಶ ಸೇವೆ ಮಾಡಬೇಕಾದರೆ ನಿಮ್ಮ ಈ ಪ್ರೀತಿ ವಾತ್ಸಲ್ಯವೇ ಕಾರಣ. ಬಂಧುಗಳೇ, ನಾನು ನನ್ನ ಸೇವೆ ಮಾಡಬೇಕಾದರೆ ಕೆಲವು ಘಟನೆಗಳು ನೆನಪಿಗೆ ಬರುತ್ತವೆ. ಸಮಯದ ಅಭಾವ ಕಾರಣ ನಾನು ಸಂಕ್ಷಿಪ್ತದಲ್ಲಿ ಹೇಳುವೆನು. ನಾನು 2007ರಲ್ಲಿ ಆಸಾಮದಲ್ಲಿ ಡ್ಯೂಟಿಲಿದ್ದಾಗ ನನಗೊಂದು ಇನ್ಸಿಡೆಂಟ್ ಆಯಿತು. ನಾನು ಬಚಾವಾಗಿ ಬಂದದ್ದೇ ದೊಡ್ಡ ಮಾತು. ಇನ್ನೊಂದು ಅಂದರೆ, ನನ್ನ ಜೀವನದಲ್ಲಿ 2010ರಲ್ಲಿ ನನ್ನ ಧರ್ಮಪತ್ನಿ ತೀರಿಕೊಂಡಾಗ ನನ್ನ ತಂದೆ ಹಾಗೂ ನನ್ನ ಸಂಪೂರ್ಣ ಪರಿವಾರ ನನಗೆ ಹಾಗೂ ನನ್ನ ಮಕ್ಕಳಿಗೆ ಆಧಾರ ಸ್ತಂಭವಾಗಿ, ಅದರಲ್ಲಿ ನನ್ನ ಅಣ್ಣ ಅತ್ತಿಗೆಯವರು ಪಟ್ಟ ಪರಿಶ್ರಮ ಅಷ್ಟಿಷ್ಟಲ್ಲ. ಈ ವಿಷಯ ತಮಗೆಲ್ಲ ಗೊತ್ತಿದೆ. ಈ ವಿಷಯ ತಾವೆಲ್ಲರೂ ಗೊತ್ತಿದೆ. ಅದರಂತೆ ನನ್ನ ಅತ್ತೆಯವರಾದ ಶ್ರೀಮತಿ ಮಹಾನಂದ ಮೇತ್ರೆ ಅಕ್ಕಲಕೋಟ್ ಅವರು ಕೂಡ ನನ್ನನ್ನು ಕಷ್ಟದ ಸಮಯದಲ್ಲಿ ಸಂಪೂರ್ಣ ಬೆಂಬಲಿಸಿದ್ದಾರೆ. ಇವರೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯಗಳು. ಏನೇ ಇರಲಿ ಬಂಧುಗಳೇ, ಇಂದಿನ ಈ ಅಭೂತಪೂರ್ವ ಕಾರ್ಯಕ್ರಮ ನೆರವೇರಿಸಿ ನಿವೃತ್ತನಾಗಿ ಬಂದ ನನ್ನ ಒಂದು ದೇಶದ ಆಸ್ತಿ ಎಂದು ಹೃತ್ಪೂರ್ವಕ ಗೌರವಿಸಿ ದೇಶದ ಘನತೆ ಹೆಚ್ಚು ಮಾಡಿರುವಿರಿ. ಅದರಂತೆ ಈ ಕಾರ್ಯಕ್ರಮ ನೆರವೇರಲು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಹಗಲಿರುಳು ಶ್ರಮಿಸಿದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು ಹೇಳುತ್ತಾ.
ಇವತ್ತು ಪಡಸಾವಳಿ ಗ್ರಾಮದಲ್ಲಿ ಪಡಸಾವಳಿ ಗ್ರಾಮಸ್ಥರಿಂದ, ಪಡಸಾವಳಿ ಗೆಳೆಯರ ಬಳಗದಿಂದ, ಸಮಸ್ತ ಗ್ರಾಮಸ್ಥರಿಂದ ಸಿದ್ದರಾಮ ಮುನ್ನೊಳಿ ಅವರಿಗೆ 40 ವರ್ಷ ಅವರು ದೇಶದಲ್ಲಿ ಸೇವೆ ಸಲ್ಲಿಸಿ ಬಂದಿದ್ದರಿಂದ ನಾವೆಲ್ಲ ಅದ್ಧೂರಿಯಾಗಿ ಅಭಿನವ ಶ್ರೀಗಳ ಹಸ್ತ ಮುಹೂರ್ತದಿಂದ ಬೈಕ್ ರ್ಯಾಲಿ ಮುಖಾಂತರ ಸ್ವಾಗತ ಮಾಡಿ, ಆಮೇಲೆ ಊರಲ್ಲೆಲ್ಲ ಗ್ರಾಮಸ್ಥರೊಂದಿಗೆ ಮೆರವಣಿಗೆ ಮಾಡ್ಕೊತ ಸ್ವಾಗತ ಮಾಡಿ ಇಲ್ಲಿ ಅದ್ಧೂರಿಯಾಗಿ ಇವತ್ತು ಕಾರ್ಯಕ್ರಮ ಜಾರಿಗೆ ಆಚರಣೆ ಮಾಡಿದ್ದೀವಿ. ಇದಕ್ಕೆ ತಾವೆಲ್ಲ ಊರಿನ ಗ್ರಾಮಸ್ಥರು ಹಾಗೂ ಗೆಳೆಯರ ಬಳಗ, ಇನ್ನಿತರ ಗ್ರಾಮಸ್ಥರೆಲ್ಲ ಬಂದು ಹರಿಸಿದರು. ನಮ್ಮ ಮಾಜಿ ಶಾಸಕರು ಸುಭಾಷ ಗುತ್ತೇದಾರ್ ಅವರು ಬಂದು ಸೈನಿಕನಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕಾಗಿ ಶ್ರಮಪಟ್ಟಿದ್ದಂಥ ಎಲ್ಲರಿಗೂ ಹಾಗೂ ಪತ್ರಕರ್ತರಿಗೂ ಎಲ್ಲ ಬಂಧುಗಳಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಈಗ ನಿಮ್ಮ ಗ್ರಾಮದ ಯೋಧರು ಹಿಂಗೆ 40 ವರ್ಷ ಸೇವೆ ಮಾಡಿ ಬಂದಾರ ದೇಶದಲ್ಲಿ, ಅವ್ರ ಬಗ್ಗೆ.
ನಮಸ್ತೆ. ನಮ್ಮ ಸತತ 40 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ದೇಶದ ಅನೇಕ ಕಡೆ ಸೇವೆ ಸಲ್ಲಿಸಿ ಇವತ್ತು ಯಶಸ್ವಿಯಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಒಂದು ರಾಷ್ಟ್ರಪತಿ ಅವಾರ್ಡ್ ಮತ್ತು ಒಂದು ಯಾವುದೇ ಒಂದು ಪನಿಷ್ಮೆಂಟ್ ಆಗದೆ ಯಶಸ್ವಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ. ನಮಗೆಲ್ಲ ಅವರ ಪ್ರೇರಣೆ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ಹೆಸರು ಮಹೇಶ್, ನಾನು ಸಿದ್ದರಾಮ ಮುನ್ನೋಳೆ ಅವರ ಅಣ್ಣನ ಮಗ.